ದಿನ ದಿನಕ್ಕೂ ಕಾವೇರ್ತಿರೋ ಕಮರ್ಷಿಯಲ್ ಟ್ಯಾಕ್ಸ್ ವಿವಾದದ ನಡುವೆ ಇಂದು ವಾಣಿಜ್ಯ ತೆರಿಗೆ ಇಲಾಖೆ ಕಾಂಡಿಮೆಂಟ್ಸ್ ವರ್ತಕರಿಗೆ ಮಾಹಿತಿ ಕಾರ್ಯಾಗಾರಕ್ಕೆ ಬುಲಾವ್ ಕೊಟ್ಟಿದೆ. ಯಾವುದಕ್ಕೆ ಎಷ್ಟು ಟ್ಯಾಕ್ಸ್ ವಿವರಣೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಕೋಟೆ ಕೊಳ್ಳೆ ಹೊಡೆದ ಮೇಲೆ ಊರು ಬಾಗಿಲು ಹಾಕದ ಹಾಗಾಯಿತು ವಾಣಿಜ್ಯ ಇಲಾಖೆ ಕತೆ. ಇಷ್ಟು ದಿನ ಸುಮ್ಮನಿದ್ದು ಈಗ ಮಾಹಿತಿ ಕೊಡ್ತೀವಿ ಅಂತಿದ್ದಾರೆ. ಲಕ್ಷಗಟ್ಟಲೆ ಟ್ಯಾಕ್ಸ್ ಬಂದ ಮೇಲೆ ಈಗ ಕಾರ್ಯಾಗಾರ ಯಾಕೆ ಅಂತ ವ್ಯಾಪಾರಿಗಳು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಸದ್ಯಕ್ಕೆ ಯಾವುದೇ ಕಾರ್ಯಾಗಾರಕ್ಕೆ ನಾವು ಭಾಗಿಯಾಗಲ್ಲ ಅಂತ ವಾಣಿಜ್ಯ ತೆರಿಗೆ ಇಲಾಖೆ ಕಾರ್ಯಾಗಾರವನ್ನ ಬಹಿಷ್ಕರಿಸಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಸಂಘರ್ಷ ಮುಂದುವರೆದಿದೆ. ಇದರ ನಡುವೆ ಡಿಸಿಎಂ ಡಿಕೆ ಶಿವಕುಮಾರ್ ಬೆಂಬಲಿಗರು ಮುಂದಿನ ಸಿಎಂ ಡಿಕೆ ಅಂತ ಘೋಷಣೆ ಕೂಗಿದ್ದಾರೆ. ಈ ಸ್ವತ್ತು ಮತ್ತು ಹಕ್ಕುಪತ್ರ ಕಾರ್ಯಕ್ರಮ ನಿಮಿತ್ತ ಡಿಕೆ ಶಿವಕುಮಾರ್ ಹೊಸಕೋಟೆಗೆ ಆಗಮಿಸ್ತಾ ಇದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಡಿಕೆ ಬೆಂಬಲಿಗರು ಮುಂದಿನ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅಂತ ಘೋಷಣೆ ಕೂಗಿದ್ರು. ಕಾಂಗ್ರೆಸ್ ಮಾತ್ರವಲ್ಲದೆ ಬಿಜೆಪಿಯಲ್ಲೂ ಮುಂದಿನ ಸಿಎಂ ಘೋಷಣೆ ಕೂಗು ಕೇಳಿಬರ್ತಿದೆ. ಗಂಗಾವತಿಯಲ್ಲಿ ನಡೆದ ಸಂಘಟನಾತ್ಮಕ ಸಭೆಯಲ್ಲಿ ಮುಂದಿನ ಸಿಎಂ ವಿಜಯೇಂದ್ರ ಅಂತ ಘೋಷಣೆ ಕೂಗಲಾಗಿದೆ. ಮಾಜಿ ಶಾಸಕ ಬಸವರಾಜ ದಡೆಸಗೂರು ಭಾಷಣದ ವೇಳೆ ವಿಜಯೇಂದ್ರ ಅಣ್ಣನವರು ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಎಲ್ಲರ ಆಸೆ ಅಂತ ಹೇಳಿದರು. ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿಗೆ ಇಂದು ಸಿಎಂ ಸಿದ್ದರಾಮಯ್ಯ ಭೇಟಿ ನೀಡಲಿದ್ದಾರೆ. ತುಂಗಭದ್ರಾ ಜಲಾಶಯದಿಂದ ಪಾವಗಡ ತಾಲೂಕಿಗೆ ಕುಡಿಯೋ ನೀರು ಪೂರೈಸೋ ಯೋಜನೆಯನ್ನ ಸಿಎಂ ಉದ್ಘಾಟಿಸಲಿದ್ದಾರೆ. ಇದೇ ವೇಳೆ ಬಹುಗ್ರಾಮ ಕುಡಿಯೋ ನೀರು ಯೋಜನೆಗೂ ಚಾಲನೆ ನೀಡಲಿದ್ದಾರೆ. ಕಾರ್ಯಕ್ರಮದಲ್ಲಿ 2250 ಮೆಗಾವ್ಯಾಟ್ ಸೋಲಾರ್ ಪ್ಲಾಂಟ್ ನಿರ್ಮಾಣದ ಘೋಷಣೆ ಆಗಲಿದೆ. ಅಲ್ಲದೆ ಸುಮಾರು 716 ಕೋಟಿ ರೂಪಾಯಿಗಳ ಮೌಲ್ಯದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆ ನೆರವೇರಲಿದೆ. ರಾಯಚೂರು ಜಿಲ್ಲೆ ಲಿಂಗಸಗೂರು ತಾಲೂಕು ಆಶಿಹಾಳ ತಾಂಡಾದಲ್ಲಿ ವಾಟರ್ ಟ್ಯಾಂಕ್ ಶಿಥಿಲಾವಸ್ಥೆಗೆ ತಲುಪಿದೆ. ಟ್ಯಾಂಕಿಗೆ 30 ವರ್ಷ ಆಗಿದ್ದು ಟ್ಯಾಂಕ್ನಿಂದ ಸಿಮೆಂಟ್ ಉದುರು ಬೀಳ್ತಾ ಇದೆ. ಡಾಕ್ಟರ್ ಬಿಆರ್ ವಸತಿ ಶಾಲಾ ಆವರಣದಲ್ಲಿ ಟ್ಯಾಂಕ್ ಇರೋದ್ರಿಂದ ನಿತ್ಯವೂ ಶಾಲೆಯ ಮಕ್ಕಳು ಆತಂಕದಲ್ಲೇ ಓಡಾಟ ಮಾಡೋ ಪರಿಸ್ಥಿತಿ ಇದೆ. ಶಿಥಿಲಾವಸ್ಥೆಯಲ್ಲಿರೋ ಟ್ಯಾಂಕ್ ಅನ್ನ ತೆರವು ಮಾಡದೆ ಶಾಲೆ ಮಕ್ಕಳ ಜೀವದ ಜೊತೆ ಗ್ರಾಮ ಪಂಚಾಯಿತಿ ಚೆಲ್ಲಾಟವಾಡ್ತಾ ಇದೆ. ಶೀಘ್ರವೇ ವಾಟರ್ ಟ್ಯಾಂಕ್ ತೆರವು ಮಾಡಬೇಕು ಅಂತ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಧರ್ಮಸ್ಥಳ ಕೇಸ್ ವಿಚಾರಣೆಗೆ ಎಸ್ಐಟಿ ತಂಡ ರಚನೆ ಮಾಡಿದ್ದಕ್ಕೆ ಶಾಸಕ ಅಶ್ವಥ್ ನಾರಾಯಣ್ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಇದಕ್ಕಿದ್ದಂತೆ ಧರ್ಮಸ್ಥಳದ ಮೇಲೆ ಆಪಾದನೆಗಳು ಬರ್ತಾ ಇದೆ. ಪವಿತ್ರವಾದ ಕೇಂದ್ರದ ಮೇಲೆ ಆಪಾದನೆ ಬರ್ತಾ ಇರೋದು ದುರದೃಷ್ಟ ಸಂಗತಿ. ದುರುದ್ದೇಶನೋ ಅಥವಾ ಸದುದ್ದೇಶನೋ ಏನು ಅಂತ ನಮಗೂ ಗೊತ್ತಿಲ್ಲ. ಆದರೆ ಪುಣ್ಯಕ್ಷೇತ್ರದ ಮೇಲೆ ರಾತ್ರೋರಾತ್ರಿ ವ್ಯವಸ್ಥಿತವಾಗಿ ಪಿತೂರಿ ಮಾಡ್ತಿದ್ದಾರಾ ಅನ್ನೋ ಅನುಮಾನ ಕಾಡ್ತಿದೆ. ಇಲ್ಲಿ ವಿಚಾರಣೆ ಪ್ರಶ್ನಾತೀತವಾಗಿರಬೇಕಾದ್ರೆ ಸರ್ಕಾರ ಎಸ್ಐಟಿ ರಚನೆ ಮಾಡಿರುವುದು ಖಂಡನೀಯ ಎಂದಿದ್ದಾರೆ.
ಇದು Asianet news network ಪ್ರಸ್ತುತಿ.